ನಿತ್ಯವೂ ನೂರಾರು ಅನಾಥ ಮೂಕಪ್ರಾಣಿಗಳಿಗೆ ಅನ್ನ ನೀಡುವ ಪುಣ್ಯಾತ್ಮ. ಬೀದಿ ನಾಯಿಗಳಿಗಾಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡುತ್ತಾರೆ ಇವರು. ಇಡೀ ಜಗತ್ತನ್ನ ಕಾಡಿದ ಕೊರೋನಾ ಅಸಂಖ್ಯಾತ ಜನರನ್ನು ನುಂಗಿತು, ಬದುಕನ್ನು ಛಿದ್ರಗೊಳಿಸಿತು. ಅಂತಹ ಕಾಲದಲ್ಲಿ ಎದೆಗುಂದದೆ ನಿಂತವರು ಕಡಿಮೆ. ಅದರಲ್ಲೂ ವಿಶೇಷವಾಗಿ ತಮ್ಮ ಜೀವದ ಹಂಗು ತೊರೆದು ಬೇರೆಯವರ ಬದುಕಿಗೆ ಆಸರೆಯಾದವರು ಬಹಳ ಕಡಿಮೆ. ಅಂತವರಿಗಿಂತಲೂ ವಿಭಿನ್ನವಾಗಿರುವ ವ್ಯಕ್ತಿಯೊಬ್ಬರು ಇತ್ತೀಚೆಗೆ ನಮ್ಮ ಚಾನೆಲ್ ಕ್ಯಾಮರಾ ಕಣ್ಣಿಗೆ ಸಿಕ್ಕರು. ಅವರ ಪುಟ್ಟ ಸಂದರ್ಶನ ಇಲ್ಲಿದೆ, ದಯವಿಟ್ಟು ಗಮನಿಸಿ. ಇವರ ಹೆಸರು ಸಂದೀಪ ಪಾಪಯ್ಯ ರೆಡ್ಡಿ. ನಮ್ಮ ರಾಜಧಾನಿಯ ಮಾರತಹಳ್ಳಿಯಲ್ಲಿದ್ದಾರೆ. ಸ್ಥಳೀಯವಾಗಿ ನಿಸ್ವಾರ್ಥ ಸಮಾಜ ಸೇವಕರಾಗಿ ಗುರುತಿಸಿಕೊಂಡಿದ್ದಾರೆ.
ಒಬ್ಬರನ್ನ ಕೆಲಸಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಅವ್ರದ್ದೊಂದು ಹತ್ತು ಸಾವಿರ ಸಂಬಳ ಪ್ಲಸ್ ಒಂದು ಮೂರು ನಾಲ್ಕು ಸಾವಿರ ಎಕ್ಸ್ಟ್ರಾ ಖರ್ಚು ಬರುತ್ತೆ ಅವ್ರದ್ದು. ಅಕ್ಕಿ ಒಂದು ಮುನ್ನೂರರಿಂದ ಮುನ್ನೂರೈವತ್ತು ಕೆ ಜಿ ಅಕ್ಕಿ ಆಗುತ್ತೆ. ಅದನ್ನೊಂದು ಹದಿನೈದು ರೂಪಾಯಿ ಕೆ ಜಿ ಲೆಕ್ಕ ಹಾಕ್ಕೊಂಡು ಅದೊಂದು ಮುನ್ನೂರು ಕೆ ಜಿ ಅದೊಂದು ನಾಲ್ಕೂವರೆ ಸಾವಿರ ಆಗುತ್ತೆ.
ಮುನ್ನೂರು ಕೆ ಜಿ.
ಮತ್ತು ಗ್ಯಾಸ್ ಒಂದು ಮೂರು ಸಿಲಿಂಡ್ರ್ ಆಗುತ್ತೆ, ಅದೊಂದು ಆರು ಸಾವಿರ. ಇಲ್ಲ ಸರ್, ನನ್ನ ಬಿಸ್ನೆಸ್ಸಲ್ಲೇ ಏನು ಬರುತ್ತೋ ಲಾಭ ನಾನು ಎಲ್ಲ ಇಂಥದಕ್ಕೆ.
ಹಾಂ.
ಹತ್ತು ಹನ್ನೊಂದು ವರ್ಷಗಳಿಂದಲೂ ಸ್ವಂತ ದುಡ್ಡಿನಲ್ಲಿ ನೂರಾರು ಬೀದಿ ನಾಯಿಗಳಿಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅನ್ನ ಹಾಕುತ್ತಿದ್ದಾರೆ. ವಿಶೇಷವಾಗಿ ಇವರು ಕೊರೋನಾ ಕಾಲದಲ್ಲಿ ಆಹಾರದ ಕೊರತೆಯಿಂದ ಅಲೆದಾಡುತ್ತಿದ್ದ ಬೀದಿ ನಾಯಿಗಳನ್ನು ಹುಡುಕಿಕೊಂಡು ಹೋಗಿ ಆಹಾರವನ್ನು ಹಾಕಿದ್ದಾರೆ. ಆ ಸಮಯದಲ್ಲಿ ತಮ್ಮ ಕಚೇರಿಯ ಸಮೀಪದಲ್ಲಿಯೇ ಅಡುಗೆ ಕೋಣೆಯನ್ನು ಸಿದ್ಧಪಡಿಸಿ ದಿನವೂ ಆಹಾರವನ್ನ ಬೇಯಿಸಿ ಹಾಕಲು ಆರಂಭಿಸಿದರು. ಈಗಲೂ ಸಹ ದಿನವೂ ಮೂರು ಹೊತ್ತು ಅನಾಥ ಬೀದಿ ನಾಯಿಗಳಿಗೆ ಅನ್ನದ ಜೊತೆಗೆ ಚಿಕನ್ ಅನ್ನು ಕೂಡ ಬೇಯಿಸಿ ಹಾಕುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಸಕಾಲಕ್ಕೆ ತಮ್ಮ ಸುತ್ತಮುತ್ತಲಿನ ನೂರಾರು ನಾಯಿಗಳಿಗೆ ವೈದ್ಯರಿಂದ ಚುಚ್ಚುಮದ್ದುಗಳನ್ನು ಸಹ ಹಾಕಿಸುತ್ತಿದ್ದಾರೆ.
ಬೇರೆ ಮಸಾಲೆ ಗಿಸಾಲೆ ಏನೂ ಹಾಕಲ್ಲ, ಚಿಕನ್ನು ರೈಸು ಮತ್ತು
ಓ, ಅದಕ್ಕೆ ಚಿಕನ್ ಹಾಕಿದ್ದೀರಾ ಸರ್?
ಹಾಂ ಚಿಕನ್ ಮಿಕ್ಸು, ಅರ್ಶಿನ ಪುಡಿ, ಚಿಕನ್ ರೈಸ್ ಅಷ್ಟೇ. ಊಟ ಇಲ್ಲೇ ಇದ್ರು ಯಾರು ಯಾವುದೇ ಒಂದು ನಾಯಿ ಕೂಡ ಬಂದು ಮುಟ್ಕೊಳ್ಳಲ್ಲ.
ಮುಟ್ಟಲ್ಲ, ನೀವು ಕೊಟ್ಟ ಮೇಲೆ
ಓಪನ್ ಆಗಿ ಹಿಂಗೆ ಇದ್ರು ನಾವು ಬರೋವರೆಗೂ ಮುಟ್ಕೊಳ್ಳಲ್ಲ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಬಿಡ್ತೀವಿ, ಜೀರ್ಣಕ್ಕೆ ಈಸಿ ಆಗುತ್ತಲ್ಲ.
With chicken.
ಹ್ಞೂ With chicken chicken mutton ಮತ್ತು ಹಾಲು ಮೊಸರು.
ಹಾಂ.
ಸಂದೀಪ ರೆಡ್ಡಿ ಅವರು ದಿನವೂ ನೂರ ಐವತ್ತಕ್ಕೂ ಹೆಚ್ಚು ಬೀದಿ ನಾಯಿಗಳಿಗೆ ಚಿಕನ್ ಮಿಶ್ರಿತ ಅನ್ನ, ಮೊಸರು, ಹಾಲು ಸೇರಿದಂತೆ ಒಳ್ಳೆಯ ಆಹಾರವನ್ನೇ ಅನಾಥ ಮೂಕ ಪ್ರಾಣಿಗಳಿಗೆ ಕೊಡುತ್ತಿದ್ದಾರೆ. ಜೊತೆಗೆ ಹದ್ದುಗಳಿಗೂ ಸಹ ಮಧ್ಯಾಹ್ನ ಮತ್ತು ಸಂಜೆ ಹೊತ್ತಿನಲ್ಲಿ ಚಿಕನ್ ಹಾಕುತ್ತಾರೆ. ಹಾಗಾಗಿ ದಿನವೂ ಅಲ್ಲಲ್ಲಿ ಓಡಾಡಿಕೊಂಡಿರುವ ಅನಾಥ ಬೀದಿ ನಾಯಿಗಳು ಹಸಿವಾದಾಗ ಇವರ ಬಳಿಗೆ ಓಡೋಡಿ ಬರುತ್ತವೆ. ಎಲ್ಲರನ್ನೂ ಕೊರೋನಾ ಕಾಡುತ್ತಿರುವ ಸಮಯದಲ್ಲಿ ಎಲ್ಲ ಅಂಗಡಿ ಮುಗ್ಗಟ್ಟುಗಳು, ಹೋಟೆಲುಗಳ ಬಾಗಿಲುಗಳು ವರ್ಷಗಟ್ಟಲೆ ಮುಚ್ಚಿದ್ದವು. ಅದೆಷ್ಟೋ ಜನರು ದಿನದ ಊಟಕ್ಕಾಗಿ ಹಾತೊರೆದಿದ್ದು, ಊಟ ಸಿಗದೆ ಅಲೆದಾಡಿದ್ದು, ದೂರ ದೂರ ಸಂಚರಿಸಿ ಮೂಲ ಊರು ಸೇರಲು ಹೊರಟು ಜೀವವನ್ನೇ ಕಳೆದುಕೊಂಡ ಘಟನೆಗಳು ನಮ್ಮ ನಡುವೆ ಇನ್ನೂ ಜೀವಂತವಾಗಿವೆ. ಅದೇ ಸಂದರ್ಭದಲ್ಲಿ ನಮ್ಮ ಸುತ್ತಮುತ್ತಲಿದ್ದಂತಹ ಮೂಕ ಪ್ರಾಣಿಗಳಾದ ನಾಯಿಗಳಿಗೆ ಆಹಾರ ಸಿಗದೆ ಅವು ಕೂಡ ಸತ್ತು ಹೋದವು. ಅಂತಹ ಮೂಕ ಪ್ರಾಣಿಗಳು ತಿನ್ನಲು ಆಹಾರ ಇಲ್ಲದೆ ಸತ್ತು ಹೋದ ದೃಶ್ಯಗಳನ್ನು ಕಣ್ಣಾರೆ ಕಂಡ ಸಂದೀಪ ರೆಡ್ಡಿ ಅವರು ಖುದ್ದು ತಮ್ಮ ಹಣದಿಂದಲೇ ಮೂಕ ಪ್ರಾಣಿಗಳಾದಂತಹ ಬೀದಿ ನಾಯಿಗಳಿಗೆ ಆಹಾರವನ್ನು ನೀಡಲು ಗಟ್ಟಿ ಮನಸ್ಸು ಮಾಡುತ್ತಾರೆ. ತೀವ್ರವಾದ ಕೊರೋನಾ ಕಾಲದಲ್ಲಿ ಜೀವದ ಹಂಗು ತೊರೆದು ತಮ್ಮ ಊರಿನ ಸುತ್ತಮುತ್ತಲೂ ದಿನವೂ ಸಂಚರಿಸುತ್ತಾ ಆಹಾರವನ್ನು ಕೊಡಲು ಆರಂಭಿಸಿದರು. ಹಾಗಾಗಿಯೇ ಇಂದು ನೂರಾರು ನಾಯಿಗಳು ಅವರನ್ನು ಕಂಡ ಕೂಡಲೇ ಪ್ರೀತಿಯಿಂದ ಓಡೋಡಿ ಬರುತ್ತವೆ. ಬಾಲ ಅಲ್ಲಾಡಿಸುತ್ತಾ ಅವರನ್ನು ಸುತ್ತುವರೆದು ಮುದ್ದು ಮಾಡುತ್ತವೆ. ಏನೂ ಅರಿಯದ ಮುಗ್ಧ ನಾಯಿಗಳ ಪ್ರೀತಿಗೆ ಶರಣಾದ ಸಂದೀಪ ರೆಡ್ಡಿ ಅವರು ಈಗಲೂ ಪ್ರತಿದಿನವೂ ನೂರಾರು ಬೀದಿ ನಾಯಿಗಳಿಗೆ, ಹದ್ದುಗಳಿಗೆ ಆಹಾರವನ್ನು ಹಾಕುತ್ತಾರೆ. ಅದಕ್ಕೆಲ್ಲ ಯಾರ ಸಹಾಯ ಸಹಕಾರವನ್ನು ಪಡೆದುಕೊಳ್ಳದ ಸಂದೀಪ ರೆಡ್ಡಿ ಅವರು ತಮ್ಮ ಸ್ವಂತ ದುಡಿದ ಹಣವನ್ನೇ ಖರ್ಚು ಮಾಡುತ್ತಾರೆ. ಮೂಕ ಪ್ರಾಣಿಗಳಿಗೆ ಊಟವನ್ನು ಕೊಡುವುದರಲ್ಲಿ ಬಹಳಷ್ಟು ಖುಷಿ, ನೆಮ್ಮದಿ, ತೃಪ್ತಿ ಇದೆ ಎಂದು ಸಂದೀಪ ರೆಡ್ಡಿ ಹೇಳುತ್ತಾರೆ.
ಸರ್, ಬೀದಿ ನಾಯಿಗಳು ಯೂಶ್ವಲ್ ಆಗಿ ಅಲ್ಲಿ ಇಲ್ಲಿ ಅಲಿತಾ ಇರ್ತಾವಲ್ಲ, ಅದಕ್ಕೆ ಯಾರೂ ಕಂಡ್ಕೊಳ್ಳಲ್ಲ. ಕಂಡ್ಕೊಂಡ್ರೂ ಅದಕ್ಕೆ ಒಳ್ಳೆಯ ಊಟ ಯಾರೂ ಕೊಡ್ತಾ ಇರಲಿಲ್ಲ. ಆ ಒಂದು ಕಾರಣಕ್ಕೆ ಅಂತಲೇ ನಾನು ಅದಕ್ಕೆ ಆರೋಗ್ಯಕರವಾದ ಊಟ ಸೇರಿಸ್ಬೇಕು ಅಂತಲೇ ಈ ಒಂದು ಕೆಲಸನ ಕೈ ಹಿಡಿದಿರೋದು. ಹಾಗಾಗಿ ದಿನ ರೈಸು ಚಿಕನ್ನು, ಒಂದಿನ ಮಸ್ ಹಾಲು ರೈಸು, ಒಂದಿನ ಮೊಸರು ರೈಸು, ಮತ್ತು ಇನ್ನೊಂದು ದಿನ ಮಟನ್ ಮತ್ತು ರೈಸು, ಈ ಥರ ಒಂದೇ ರೀತಿ ಅಲ್ದಿರ ಬೇರೆ ಬೇರೆ ಥರದ್ದು ಆಹಾರ ಕೊಡ್ತಾ ಇರ್ತೀವಿ ಸರ್. ದಿನ ನಾವು ಮೂರು ಟೈಮ್ಗೆ ಸೇರಿ ಹೆಚ್ಚು ಕಮ್ಮಿ ನೂರರಿಂದ ನೂರೈವತ್ತು ನಾಯಿ ತಿನ್ನುತ್ತೆ ಸರ್. ನಮ್ಮ ಬೀದಿಯಲ್ಲೇ ಈಗ ಒಂದು ಮೂವತ್ತು ನಾಯಿ ಇದೆ. ಮೂವತ್ತು ನಾಯಿಗೂ ಮೂರು ಹೊತ್ತು ಕೊಡ್ತೀವಿ. ಇನ್ನು ಬೀದಿಯಲ್ಲಿ ಅಲ್ಲಿ ಇಲ್ಲಿ ಹೆಚ್ಚು ಕಮ್ಮಿ ಅದೊಂದು ಹದಿನೈದರಿಂದ ಇಪ್ಪತ್ತು ಕೆ ಜಿ, ಅಂದರೆ ಬೆಂದಾದಮೇಲೆ ಒಂದು ಹದಿನೈದರಿಂದ ಇಪ್ಪತ್ತು ಕೆ ಜಿ ಇರೋ ಥರ ಊಟ ಎತ್ಕೊಂಡೋಗಿ ಹುಡುಗರು ಬಂದು ಹಂಚಿ ಬರ್ತಾರೆ. ಈ ನಾಯಿಗಳದ್ದು ಲಾಕ್ಡೌನ್ ಆದಾಗಿಂದ ಬೀದಿ ನಾಯಿಗಳಿಗೆ, ಅಂದರೆ ನಮ್ಮ ಬೀದಿ ಬಿಟ್ಟು ಬೇರೆ ಕಡೆ ಇರೋ ನಾಯಿಗಳಿಗೂ ಸೇರಿಸ್ತಿರೋದು ಲಾಕ್ಡೌನ್ ಆದಾಗಿಂದ.
ಸಂದೀಪ ರೆಡ್ಡಿ ಅವರು ಕೆಲಸದ ನಿಮಿತ್ತ ಊರಿನಲ್ಲಿ ಇರದಿದ್ದಾಗ ಹೊರಗೆ ಹೋದಾಗಲೂ ಸಹ ಮೂಕ ಪ್ರಾಣಿಗಳಿಗೆ ತಪ್ಪದೇ ಆಹಾರವನ್ನು ಕೊಡಲು ಕೆಲಸದವರನ್ನು ನೇಮಕ ಮಾಡಿದ್ದಾರೆ. ಅವರು ದಿನವೂ ಸಂದೀಪ ರೆಡ್ಡಿ ಅವರ ಕಚೇರಿಯಲ್ಲಿ ಹಾಜರಿದ್ದು ಸ್ವಂತ ಅಡುಗೆಯನ್ನು ಸಿದ್ಧಪಡಿಸುತ್ತಾರೆ. ತಪ್ಪದೆ ಮೂರು ಹೊತ್ತು ಮೂಕ ಪ್ರಾಣಿಗಳಿಗೆ ಆಹಾರವನ್ನು ಹಾಕುತ್ತಾರೆ. ಹಾಗಾಗಿ ಸಂದೀಪ ರೆಡ್ಡಿ ಅವರ ಕಚೇರಿಯ ಅಕ್ಕಪಕ್ಕದಲ್ಲಿ ಒಂದಿಷ್ಟು ಹೆಣ್ಣು ಬೀದಿ ನಾಯಿಗಳು ಮರಿಗಳನ್ನು ಹಾಕಿವೆ. ಅವುಗಳಿಗೆ ಆರಾಮವಾಗಿ ಇರಲು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸಾಮಾನ್ಯವಾಗಿ ಮರಿಗಳನ್ನು ಹಾಕಿದ ಸಂದರ್ಭದಲ್ಲಿ ನಾಯಿ ಮರಿಗಳನ್ನು ಮುಟ್ಟಲು ಸಾಧ್ಯವಿಲ್ಲ. ಆದರೆ ಸಂದೀಪ ರೆಡ್ಡಿ ಅವರ ಬಳಿಯಲ್ಲಿರುವ ಹೆಣ್ಣು ನಾಯಿಗಳ ಮರಿಗಳನ್ನು ಅವರು ಇದ್ದಾಗ ಮಾತ್ರ ಮುಟ್ಟಬಹುದು. ಅಷ್ಟೊಂದು ಪ್ರೀತಿ ವಿಶ್ವಾಸವನ್ನು ಗಳಿಸಿದ್ದಾರೆ. ಮೂಕ ಬೀದಿ ನಾಯಿಗಳಿಗಾಗಿ ನಿರಂತರವಾಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡುತ್ತಿದ್ದಾರೆ. ದಿನವೂ ಎರಡು ಮೂರು ಬಾರಿ ನಾಯಿಗಳ ಬಳಿಗೆ ಬಂದು ಅವುಗಳ ಜೊತೆಗೆ ಇದ್ದು ಕಾಲ ಕಳೆಯುವ ಸಂದೀಪ ರೆಡ್ಡಿ ಅವರ ಪ್ರಾಣಿ ಪ್ರೀತಿಗೆ ಬಹಳಷ್ಟು ಜನರು ಭೇಷ್ ಅನ್ನುತ್ತಾರೆ.
ದಿನವೂ ಮೂರು ಹೊತ್ತು ಹತ್ತಾರು ಕೆಜಿ ಅಕ್ಕಿಯನ್ನು ಬೇಯಿಸಿ ಚಿಕನ್ ಜೊತೆಗೆ ಬೀದಿ ನಾಯಿಗಳಿಗೆ ಹಾಕುತ್ತಾರೆ. ಅದಕ್ಕಾಗಿ ಒಬ್ಬ ಕೂಲಿ ಕಾರ್ಮಿಕರನ್ನು ನೇಮಕ ಮಾಡಿದ್ದಾರೆ. ಅವರಿಗೆ ತಿಂಗಳಿಗೆ ಹದಿಮೂರು ಸಾವಿರ ರೂಪಾಯಿ ಸಂಬಳವನ್ನು ಕೊಡುತ್ತಾರೆ. ನಾಯಿಗಳಿಗೆ ಆಹಾರವನ್ನು ಬೇಯಿಸಲು ತಿಂಗಳಿಗೆ ಎರಡು ಮೂರು ಗ್ಯಾಸ್ಗಳು ಖಾಲಿಯಾಗುತ್ತವೆ. ಮೂಕ ಪ್ರಾಣಿಗಳಿಗೆ ನಾವು ಬಿಸ್ಕೆಟ್, ಬ್ರೆಡ್ ಕೊಡಬಾರದು. ಅದು ಅವುಗಳ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಅದರ ಬದಲು ಹಾಲು, ಮೊಸರು, ಮೊಟ್ಟೆ, ಅನ್ನದಂತಹ ಆಹಾರಗಳನ್ನು ಕೊಡಬೇಕು ಎನ್ನುತ್ತಾರೆ ಸಂದೀಪ ರೆಡ್ಡಿ.
ಈ ಒಂದು ಆಫೀಸ್ ಬೀದಿಯಲ್ಲಿರೋ ನಾಯಿಗಳು, ನಾನು ಇಲ್ಲಿ ಆಫೀಸು ಹೆಚ್ಚು ಕಮ್ಮಿ ಆಫೀಸ್ ಮಾಡಿ ಹತ್ತು ಹನ್ನೊಂದು ವರ್ಷ ಆಯಿತು. ಅದು ಆಫೀಸ್ ಮಾಡಿದಾಗ ಹೆಚ್ಚಿಗೆ ಇರಲಿಲ್ಲ, ಒಂದು ಮೂರು ನಾಯಿ ಇತ್ತು. ಅದಾದಮೇಲೆ ಅವು ಮತ್ತೆ ಮರಿಗಳಾಗಿ ಮರಿಗಳಾಗಿ ಜಾಸ್ತಿ ಆಗ್ತಾ ಹೋಯ್ತಲ್ಲ, ಆಗ ಶುರು ಮಾಡ್ಕೊಂಡು ಇಲ್ಲಿ ಮೋಲ್ಡ್ ಮೇಲೆ ಬೀದಿ ನಾಯಿಗಳ ಥರನೇ ನಾಟಿ ನಾಯಿಗಳ ಒಂದು ಹನ್ನೆರಡು ನಾಯಿ ಇಟ್ಕೊಂಡಿದ್ದೆ. ಆಚೆಯಲ್ಲೂ ಬಿಡ್ತೀರ, ನಾವೇ ಸಾಕೋ ಥರ. ಅವಕ್ಕೆಲ್ಲ ವ್ಯಾಕ್ಸಿನ್ ಎಲ್ಲ ಮಾಡಿಸಿ ನೀಟಾಗಿ ಇಟ್ಕೊಂಡಿದ್ದೆ. ನಮ್ಮಲ್ಲಿರೋ ಬೀದಿ ನಾಯಿಗಳಿಗೂ ಸಮೇತ ಆ್ಯಂಟಿ ರಬೀಸ್ ಇಂಜೆಕ್ಷನ್ ಹಾಕ್ಸ್ತೀನಿ. ವ್ಯಾಕ್ಸಿನ್ ಗಿಕ್ಸಿನ್ ಹಾಕ್ಸ್ಬೇಕಂದ್ರೆ ಖರ್ಚು ಹೆಚ್ಚಾಗಿ ಬರುತ್ತೆ. ಆ್ಯಂಟಿ ರಬೀಸ್ ಬಂದು ಹೆಚ್ಚು ಕಮ್ಮಿ ಒಂದು ನೂರು ರೂಪಾಯಿ ಸುಮಾರಲ್ಲಿರುತ್ತೆ. ಈ ಬೀದಿ ನಾಯಿಗಳಿಗೆ ಹಾಕ್ಸೋದ್ರಿಂದ ಯಾ ಅಕಸ್ಮಾತ್ ಯಾರನ್ನೂ ಕಚ್ಚಲ್ಲ, ಪಾಪ ತುಂಬ ಒಳ್ಳೆ ಮೈಂಡ್ ಸೆಟ್ ಇದೆ ಅವಕ್ಕೂ, ಯಾರನ್ನೂ ತೊಂದರೆ ಮಾಡಲ್ಲ. ಈಗ ಅವ್ರಾಗ ಅವ್ರು ಏನಾದ್ರು ತೊಂದರೆ ಕೊಟ್ಟಾಗ ಕಚ್ಬಿಡುತ್ತಲ್ವ, ಆವಾಗ ಯಾರಿಗೂ ಜನರಿಗೂ ಏನು ತೊಂದರೆ ಆಗಬಾರ್ದು ಅಂತ ಆ್ಯಂಟಿ ರಬೀಸ್ ಹಾಕ್ಸಿ.
ಎಷ್ಟು ನಾಯಿಗಳು ಆಗ್ತಾಯಿದ್ದೀರಿ ಸರ್?
ಇಲ್ಲಿ ಒಂದು ಮೂವತ್ತು ನಾಯಿ ಇದೆ, ಮೂವತ್ತು ನಾಯಿಗೂ ಹಾಕ್ಸಿದ್ದೀನಿ ಸರ್. ನಮ್ಮ ಕಂಟ್ರೋಲಲ್ಲಿ ಅಂದರೆ ನಾವು ಇಂಜೆಕ್ಷನ್ ಹಾಕೋಕೆ ಹೋದ್ರು ನಮ್ಮನ್ನು ಕಚ್ಚೋಕೆ ಬರದೇ ಇರೋ ಥರ, ನಮ್ಮ ಕಂಟ್ರೋಲಲ್ಲಿ ಇರೋ ಥರ ನಾಯಿಗಳು ಒಂದು ಮೂವತ್ತು ನಾಯಿಗೆ ಹಾಕ್ಸಿದ್ದೀವಿ ಸರ್. ನನಗೆ ನನ್ನ ಮೈಯಲ್ಲಿ ಶಕ್ತಿ ಇರೋರ್ವರೆಗೂ ನಾನು ಬಿಡಲ್ಲ ಇದನ್ನು.
ಇದರಿಂದ ನಿಮಗೆ ಲಾಭ, ಖುಷಿ ಅಥವಾ ಯಾವ ಥರ?
ಮಾನಸಿಕ ಖುಷಿ ಅಷ್ಟೇ ಸರ್. ಒಂದೊಂದು ದೊಡ್ಡ ವಿನಂತಿ, ಯಾವುದೇ ಕಾರಣಕ್ಕೂ ನಾಯಿಗಳಿಗೆ ಬಿಸ್ಕೆಟ್ ಆಗಲಿ ಬನ್ ಆಗಲಿ ಹಾಕಬೇಡಿ. ಅದ್ರ ಬದಲಾಗಿ ಒಂದು ಬ ಅರ್ಧ ಲೀಟ್ರು ಕಾಲು ಲೀಟ್ರು ಹಾಲು ತೊಗೊಂಡು ಕೊಡಿ, ಇಲ್ವಾ ಮೊಸರು ಒಂದು ಪ್ಯಾಕೆಟ್ ಕೊಡಿ, ಇಲ್ವಾ ರವಾ ಎಗ್ ಬರುತ್ತೆ, ಎಗ್ನ ಮೊಟ್ಟೆನ ಹೊಡೆದು ಒಂದು ಟೀ ಕಪ್ಪೇ ಇರುತ್ತೆ, ಟೀ ಕಪ್ಪಲ್ಲೇ ಕೊಡಿ, ಕುಡ್ಕೊಳ್ಳುತ್ತೆ, ಆರೋಗ್ಯವಾಗಿರುತ್ತೆ. ಪಾರ್ಲಿಜಿ ಗ್ಲೂಕೋಸ್ ಇದರಲ್ಲೆಲ್ಲ ಶುಗರು ಗ್ಲೂಕೋಸ್ ಇರೋದ್ರಿಂದ ದಟ್ ಅದು ಹೆಚ್ಚು ಕಮ್ಮಿ ನಮಗೆ ನಾಯಿಗೆ ವಿಷ ಕೊಡೋ ಸಮಾನ ಆಗ್ಬಿಡುತ್ತೆ. ದಯವಿಟ್ಟು ಅದನ್ನು ತಡೆಗಟ್ಟಿ ನಿಲ್ಲಿಸಿ ಅಂತ ವಿನಂತಿಸ್ತೇನೆ ಸಾರ್ವಜನಿಕರಲ್ಲಿ. ಪಾರ್ಲಿಜಿ ಗ್ಲೂಕೋಸ್ ಯಾವುದೇ ಆಗಲಿ ಬಿಸ್ಕೆಟ್ಸ್ ರೆಕಮೆಂಡ್ ಮಾಡಲ್ಲ ಸರ್ ನಾಯಿಗಳಿಗೆ. ಡಾಗ್ ಬಿಸ್ಕೆಟ್ ಕೊಡ್ತೀರಾ ಕೊಡ್ ಕೊಡಲಿ, ಬಟ್ ಮನುಷ್ಯರ ಬಿಸ್ ಬಿಸ್ಕೆಟ್ನ ನಾಯಿಗೆ ಯಾವುದೇ ಕಾರಣಕ್ಕೂ ಕೊಡ ಸರ್.
ಯಾಕೆ ಕೊಡಬಾರ್ದು ಅಂತ ಸರ್?
ಈಗ ನಾಯಿಗಳಿಗೆ ಗ್ಲೂಕೋಸು ಶುಗರು ಅದು ಅದ್ರ ಬಾಡಿಗೆ ಇಂಟೇಕ್ ಆದಾಗ ಅದಕ್ಕೆ ಇಂಟರ್ನಲಿ ಅದು ಒಂಥರ ಸ್ಲೋ ಆಗಿ ರಿಯಾಕ್ಷನ್ಸ್ ಕೊಡುತ್ತೆ. ಈಗ ನಾವು ಅನ್ನ ಹಾಕಿ ಬೆಳೆಸಿರೋ ನಾಯಿಗೆ ಏನಾದರೂ ಇಂಜುರಿ ಆದರೂ ಅದು ಒಂದು ಹತ್ತು ದಿನದಲ್ಲಿ ರಿಕವರಿ ಆಗಿಬಿಡುತ್ತೆ. ಬಟ್ ಆ ಇಮ್ಯುನಿಟಿ ಮತ್ತು ಆ ರಿಕವರಿ ಸ್ಟ್ರೆಂತ್ ಅನ್ನೋದು ನಾಯಿಗಳಲ್ಲಿ ತುಂಬ ಕಡಿಮೆ ಆಗೋಗುತ್ತೆ, ತುಂಬ ಬಲಹೀನವಾಗುತ್ತೆ ನಾಯಿ, ಮೈ ಬೆಳೆಯುತ್ತೆ, ಚುರುಕ್ತನ ಇರಲ್ಲ, ಈ ರೀತಿ ಆಗುತ್ತೆ.
ತಮ್ಮ ಸ್ವಾರ್ಥಕ್ಕಾಗಿ ದಿನವೂ ಲಕ್ಷಾಂತರ ರೂಪಾಯಿ ಗಳಿಸುವವರು ನಮ್ಮ ನಡುವೆ ಬಹಳಷ್ಟು ಜನರಿದ್ದಾರೆ. ಅವರಲ್ಲಿ ಬೆರಳೆಣಿಕೆಯಷ್ಟು ಜನರು ಮಾತ್ರ ಸಮಾಜ ಸೇವೆಗೆಂದು ಒಂದಿಷ್ಟು ಹಣವನ್ನು ಖರ್ಚು ಮಾಡುತ್ತಾರೆ. ಆದರೆ ದುಡಿದ ಹಣದಲ್ಲಿ ಹೆಚ್ಚಿನ ಹಣವನ್ನು ಸಮಾಜ ಸೇವೆಗೆಂದು ಮೀಸಲಿಡುವವರು ಬಹಳ ಅಪರೂಪ. ಅಂತಹವರ ಸಾಲಿನಲ್ಲಿ ಮೊದಲಿಗೆ ನಿಲ್ಲುವವರು ಮಾರತಹಳ್ಳಿಯ ಸಂದೀಪ ರೆಡ್ಡಿ. ಅವರ ಮೂಕ ಪ್ರಾಣಿಗಳ ಸೇವೆ ಹೀಗೆಯೇ ಮುಂದುವರಿಯಲಿ. ಅವರಂತೆ ಇತರರು ಸಹ ಮೂಕ ಪ್ರಾಣಿಗಳ ಆರೈಕೆ ಮಾಡಲಿ, ಅವುಗಳ ಬದುಕಿಗೆ ನೆರವಾಗಲಿ ಎನ್ನುವುದು ನಮ್ಮ ಆಶಯ.